ಗಂಗಾ, ಮಮತೆ ತೋರಿ ಮುದ್ದಿಸಲು ಬಂದಾಗ ನನ್ನ ಕೆನ್ನೆಗೆ ಹದ್ದಿನ ಹಾರ ಹದ್ದಿನ ಹಾಗೆ ಹಾರಾಡಿ ನನ್ನ ಕೆನ್ನೆಗೆ ಕಚ್ಚಿದೆಯಲ್ಲ. ಆದರೆ ಇಂದು ನೀನು ನಾನು ಬಿಟ್ಟ ಮೋಸದ ಬಾಣಕ್ಕೆ ನೀನು ರೆಕ್ಕೆ ಕಿತ್ತ ಹಕ್ಕಿಯಂತಾಗಿದೆ ನಿನ್ನ ಬಾಳು. ಇನ್ನು ನೀನು ನನ್ನ ಪಂಜರದಲ್ಲಿ ಎಳಗಿರ ಬಂಧಿಸಿ ಬಿಡದೆ, ನಿನ್ನನ್ನು ಬಂಧಿಸಿ ಬಿಡದೆ ಬಿಡಲಾರೆ. ಗಂಗಾ, ನಿನ್ನ ಕುತ್ತಿಗೆಗೆ ಬೇಲಿ ಹಾಕಿ ನನ್ನ ಪಂಜರದಲ್ಲಿಡುವೆ, ನೆನಪಿರಲಿ. ಗಂಗಾ, ಹೌದು, ರಾಧಾ ಇಷ್ಟೊತ್ತಾದ್ರೂ ಬರ್ಲಿಲ್ಲಲ್ವಾ? ಎಲ್ಲಿಗೆ ಹೋಯ್ತು ಆ ರಾಧಾ? ಓ ಹೋ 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 ಹೋ, ಬಾರಾಧಾ, ನಿನಗಾಗಿ ಕಾಯ್ತಾ ಇದ್ದೆ. ಅರೆ, ಇದೇನ್ ರಾಧಾ, ನಿನ್ನ ಮುಖದಲ್ಲಿ ಏನೋ ಆತಂಕದ ಗೆರೆಗಳು ಮೂಡಿವೆ. ಏನಾಯ್ತು ರಾಧಾ, ಏನಾಯ್ತು?
ಏನ್ ಮಾಡ್ಲಿ ಪಟೇಲ್ರೆ, ಆ ಗೊಪ್ಪಿ ಗಂಗನ್ ಕೂಡ ಚಕ್ಕಂದ ಆಡಿ ನನಗೆ ಮೋಸ ಮಾಡ್ಬಿಟ್ಟ. ಛೇ, ನನಗೆ ಮೋಸ ಮಾಡ್ಬಿಟ್ಟ.
ಅಳಬೇಡ ರಾಧಾ, ಅಳಬೇಡ. ಗಾಳಿ ಇರದೆ ಯಾವ ಮರನೂ ಅಲುಗಾಡೋದಿಲ್ಲ. ಯಾಕಂದ್ರೆ ಕಾಲ ತುಂಬಾ ಕೆಟ್ಟ ಹೋಗಿದೆ, ಯಾರನ್ನೂ ನಂಬುವಂತಿಲ್ಲ. ಆದ್ರೆ ಒಂದು ಮಾತು ಮಾತ್ರ ನೆನಪಿಟ್ಕೋ ರಾಧಾ. ನೋಡು, ಈ ಕೆಮ್ಮು, ದಮ್ಮು, ಹಾದರ, ಪ್ರೀತಿ, ಸುಳ್ಳು, ಮೋಸ ಯಾವತ್ತೂ ಮುಚ್ಚಿಡಲು ಸಾಧ್ಯವಿಲ್ಲ.
ಹೌದು, ಈಗ ನನ್ಗೆ ಅರ್ಥ ಆಗ್ತಾ ಇದೆ, ಅವರಿಬ್ರು ಸೇರ್ಕೊಂಡು ನನ್ನ ಜೀವನದಲ್ಲಿ ಆಟ ಆಡ್ಬಿಟ್ರು ಅಂತ. ನನಗೆ ಈ ವಿಷಯವನ್ನ ತಿಳಿಸಿ ತುಂಬಾ ಉಪಕಾರ ಮಾಡಿದ್ರಿ ನೀವು.
ವಿಷಯ ಈಗಾಗಲೇ ತಿಳಿತಲ್ಲ, ಯಾರನ್ನೂ ನಂಬುವಂತಿಲ್ಲ. ನೋಡು ನೋಡು, ಯಾರನ್ನೂ ನಂಬುವಂತಿಲ್ಲ. ವಿಷಯ ಈಗಾದ್ರೂ ತಿಳಿತಲ್ಲ, ಈಗಲಾದ್ರೂ ಅರ್ಥವಾಯ್ತಲ್ಲ ನಿನಗೆ. ಅಂದ ಹಾಗೆ ಆ ಗಂಗಾಳನ್ನ ಏನ್ ಮಾಡಿದಿರದ?
ಏನ್ ಮಾಡ್ಬೇಕಾಗಿತ್ತು? ಒಳ್ಳೆ ಕೆಲಸ ಮಾಡಿದೀಯ ಅಂತ ಅವಳಿಗೆ ನಾನು ಸನ್ಮಾನ ಮಾಡ್ಬೇಕಾಗಿತ್ತಾ? ಉಟ್ಟ ಬಟ್ಟೆಯಲ್ಲೇ ಮನೆಯಿಂದ ಹೊರಗಾಕಿ ಬಂದೆ.
ಸಬಾಷ್ ರಾಧಾ, ಸಬಾಷ್, ಒಳ್ಳೆ ಕೆಲಸ ಮಾಡಿದಿ. ಇನ್ನು ನಮ್ಮ ದಾರಿ ಸರಳವಾಯ್ತು, ಇನ್ನು ನಮ್ಮ ದಾರಿಗೆ ಮುಳ್ಳೇ ಇಲ್ಲ. ಅಂದ ಹಾಗೆ ನಾಳೆ ನಮ್ಮ ಈ ಸಂಬಂಧ ನಿನ್ನ ಗಂಡನಿಗೆ ಗೊತ್ತಾದ್ರೆ?
ಹೌದಲ್ವಾ? ಏನ್ ಮಾಡೋದು ಈಗ?
ಏನ್ ಮಾಡ್ತೀಯ?
ಅದಕ್ಕೆ ಏನ್ ಮಾಡ್ಬೇಕು ಅಂತ ನೀವು ಹೇಳ್ಬೇಕು ನನಗೆ.
ಹಾಗಾದ್ರೆ ನೋಡು, ಅಸಹ್ಯವಾಗಿರೋ ಅವನ ಮುಖವನ್ನ ಇನ್ನೂ ಅಸಹ್ಯ ಮಾಡ್ಬಿಡು. ಯಾಕಂದ್ರೆ
ಅಂದ್ರೆ
ಅವನ ಎರಡು ಕಣ್ಣುಗಳನ್ನ ಕೀಳಬೇಕು.
ಹಾ ಹೌದು, ನನ್ನ ಸಂತೋಷವನ್ನ ಕಿತ್ಕೊಂಡಿರೋ ಅವನು ಸಂತೋಷವಾಗಿ ಇರಬಾರ್ದು. ಅದಕ್ಕೆ ಒಂದ್ ಕೆಲಸ ಮಾಡೋಣ, ಅವನು ರಾತ್ರಿ ಮಲ್ಕೊಂಡಿರುವಾಗ ನಾವಿಬ್ರು ಸೇರ್ಕೊಂಡು ಈ ಕೆಲಸ ಮಾಡಿದ್ರೆ ಹೇಗೆ?
ಹಾ ಹಾ, ಶಬಾಷ್ ರಾಧಾ, ಐಡಿಯಾ. ಅದೇ ಈ ಸಂತೋಷದಲ್ಲಿ ಒಂದು ಗಾನ ಬಜಾನ.
ಸುತ್ತಮುತ್ತ ಯಾರು ಇಲ್ಲ, ನಾನು ನೀನೆ ಇಲ್ಲಿ ಎಲ್ಲ. ಸುತ್ತಮುತ್ತ ಯಾರು ಇಲ್ಲ, ನಾನು ನೀನೆ ಇಲ್ಲಿ ಎಲ್ಲ. ಬಾರೇ ಸನಿಹಕ್ಕೆ, ಕೆಂಪು ಕೆನ್ನೆಗೆ ಜೇನ ಅಧರಕ್ಕೆ ಕೊಡುವೆ ಕಾಣಿಕೆ.
ಸುತ್ತಮುತ್ತ ಯಾರು ಇಲ್ಲ ಎಂದು ನಾನು ಬಲ್ಲೆನಲ್ಲ, ಸುತ್ತಮುತ್ತ ಯಾರು ಇಲ್ಲ ಎಂದು ನಾನು ಬಲ್ಲೆನಲ್ಲ, ಅದಕ್ಕೆ ಹೆದರಿಕೆ. ನಿನ್ನ ಮಾತಿಗೆ ಮನದ ಆಸೆಗೆ ಬಂತು ನಾಚಿಕೆ. ಸುತ್ತಮುತ್ತ ಯಾರು ಇಲ್ಲ ಎಂದು ನಾನು ಬಲ್ಲೆನಲ್ಲ, ಯಾರು ಇಲ್ಲ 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 ಇಲ್ಲ.
ಕಣ್ಣ ಮಿಂಚಿನಲ್ಲಿ ಸಂಚು ಮಾಡುತ್ತೀ ನನ್ನೇ ನೋಡುತ್ತಾ, ಸಂಜೆ ಮಾತಿನಲ್ಲಿ ಏಕೆ ಕೆಣಕುತ್ತೀಹೆ ದೂರ ಓಡುತ್ತಾ.
ಗಾಳಿ ಬೀಸುತ್ತಿದೆ ಬಳ್ಳಿ ನಡುವಿಗೂ ಬಳುಕಿ ಹಾಡಿದೆ, ಬಯಕೆ ಕಣ್ಣಲ್ಲಿದೆ ಮನಸ್ಸು ತೂಗುತ್ತಿದೆ ಅದಕ್ಕೆ ಓಡಿದೆ.
ಸಂಜೆ
ಮೂಡಿದೆ
ಇರುಳು
ಕಾದಿದೆ,
ಸುತ್ತಮುತ್ತ ಯಾರು ಇಲ್ಲ
ಎಂದು ನಾನು ಬಲ್ಲೆನಲ್ಲ, ಸುತ್ತಮುತ್ತ ಯಾರು ಇಲ್ಲ ಎಂದು ನಾನು ಬಲ್ಲೆನಲ್ಲ, ಅದಕ್ಕೆ ಹೆದರಿಕೆ, ನಿನ್ನ ಮಾತಿಗೆ ಮನದ ಆಸೆಗೆ ಬಂತು ನಾಚಿಕೆ.
ಸುತ್ತಮುತ್ತ ನಾನು ನೀನೆ, ಯಾರು ಇಲ್ಲ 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 ಇಲ್ಲ.
ಯಾರು ಇಲ್ಲ, ಈ ಎಲ್ಲ ಎಂದಿಗೂ ಮುಡಿಪು ದೇವರಿಗೆ ಏಕೆ ಕಾತರ? ನಾನು ನಿನ್ನವಳು, ನೀನು ನನ್ನವನು, ಬೇಡ ಅವಸರ.
ಮುತ್ತು ಜಾರಿದರೆ ಹೊತ್ತು ಮೀರಿದರೆ ಮತ್ತೆ ದೊರಕದು, ನಿನ್ನ ಸೇರದೆಲೆ ದೂರವಾದರೆ ಜೀವ ನಿಲ್ಲದು.
ಮನಸ್ಸು
ಸೋತಿದೆ.
ಸುತ್ತಮುತ್ತ ಯಾರು ಇಲ್ಲ,
ನಾನು ನೀನೆ ಇಲ್ಲಿ ಎಲ್ಲ, ಸುತ್ತಮುತ್ತ ಯಾರು ಇಲ್ಲ, ನಾನು ನೀನೆ ಇಲ್ಲಿ ಎಲ್ಲ, ಬಾರೇ ಸನಿಹಕ್ಕೆ. ಕೆಂಪು ಕೆನ್ನೆಗೆ ಜೇನ ಅಧರಕ್ಕೆ ಕೊಡುವೆ ಕಾಣಿಕೆ.
ಸುತ್ತಮುತ್ತ ನಾನು ನೀನೆ
ಯಾರು ಇಲ್ಲ, ಇಲ್ಲಿ ಎಲ್ಲ, ಯಾರು ಇಲ್ಲ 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 ಇಲ್ಲ. ಬಾಡಿ ಹೋ.
ಪಟೇಲ್ರೇ,
ಹಕ್ಕಿ ಬುಟ್ಟಿಗೆ ಬಿತ್ತು, ಇನ್ನು ನನ್ನದೇ ಸ್ವರಾಜ್ಯ. ಈ ಪಟೇಲ ಹೇಳಿದ ಕೆಲಸ ಸಾಧಿಸದೇ ಬಿಡುವಲ್ಲ ಈ ಪಟೇಲ. ಪಟೇಲ.
ಬಯಸಿದೆ ದಾರಿಯಲಿ ಗುರಿಯರದ ದಾರಿಯಲಿ ಸಾಗಿಹೆ ನೀನು. ನಿನ್ನಾಸೆ ಚಿಗುರೊಡೆದು ಫಲಿಸವು ಫಲಿಸವು ಇನ್ನೆಂದು, ಫಲಿಸವು ಇನ್ನೆಂದು. ಬಯಸಿದೆ ನೀನು, ವಿಧಿ ಬಯಸಿತು ತಾನು, ವಿಧಿ ಬಯಸಿತು ತಾನು, ವಿಧಿ ಬಯಸಿತು ತಾನು.
ಅಯ್ಯೋ ದೇವರೇ, ಯಾಕಪ್ಪ ನನಗೆ ಈ ಶಿಕ್ಷೆ? ಹಪ್ಪಿ ಮುದ್ದಾಡುವ ಮುನ್ನ ನನ್ನ ಹೆತ್ತ ತಂದೆ ತಾಯಿ ತಮ್ಮಂದಿರನ್ನ ಕಳೆದುಕೊಂಡೆ. ಬೆಳೆಯುತ್ತಾ ನನ್ನ ತಮ್ಮಂದಿರನ್ನೇ ಕಳೆದುಕೊಂಡು ಬಿಟ್ಟೆ ಅಪ್ಪ. ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ಗಂಡನನ್ನೇ ಕಳೆದುಕೊಂಡೆ. ಮಗನಿಗಿಂತಲೂ ಹೆಚ್ಚಾಗಿ ಬೆಳೆಸಿದ ಮೈದುನನ್ನೇ ಕಳೆದುಕೊಂಡೆ. ಈಗ ನನಗೆ ಉಳಿದಿರುವುದು ಈ ಕಣ್ಣೀರು ಮಾತ್ರ. ಎಲ್ಲರನ್ನ ಕಳೆದುಕೊಂಡು ನಾನು ಬಾಳುವುದಕ್ಕಿಂತ ಸಾಯುವುದೇ ಮೇಲು. ನಾನು ಬದುಕಿರಬಾರದು, ನಾನು ಬದುಕಿರಬಾರದು. ಈ ಬಾವಿಗೆ
ಎಲ್ಲು ಯಾರು ನೀನು? ಬಾವಿಯಲ್ಲಿ ಬೀಳುವ ನಿರ್ಧಾರವನ್ನು ಏಕೆ ಮಾಡ್ತಿದ್ಯಾ?
ನಾನು ಯಾರಾದರೆ ನಿನಗೇನಪ್ಪ? ನನ್ನ ಕಷ್ಟ ನನಗೆ. ನಾನು ಸಾಯಬೇಕು. ಭೂಮಿಗೆ ಭಾರವಾದ ಮೇಲೆ ಬದುಕಿರಬಾರದಪ್ಪ, ಬದುಕಿರಬಾರದು.
ಯಾಕೆ ಈ ರೀತಿ ನಿರ್ಧಾರ ಮಾಡ್ತಿ? ಹಾ, ಯಾಕಮ್ಮ, ಏನಾಯ್ತು? ಯಾಕೆ ಈ ರೀತಿ ನಿರ್ಧಾರ ಮಾಡ್ತಿದ್ಯಾ? ಆತ್ಮಹತ್ಯೆ ಮಾಡಿಕೊಳ್ಳುವ ನಿರ್ಧಾರವನ್ನು ಯಾಕೆ ಮಾಡ್ತಿದ್ಯಾ ಅತ್ತಿಗೆ? ಏನಾಯ್ತಮ್ಮ ನಿನಗೆ?
ಅದನ್ನು ಮಾತ್ರ ಕೇಳಬೇಡ, ಅದನ್ನು ಮಾತ್ರ ಕೇಳಬೇಡಪ್ಪ. ನಾನು ಸಾಯಬೇಕು ಅಷ್ಟೇ.
ಅತ್ತಿಗೆ, ಅವಸರ ಮಾಡಿ ಅನಾಹುತಕ್ಕೆ ದಾರಿ ಮಾಡಿಕೊಡಬೇಡ. ಕೋಪದಲ್ಲಿ ಕೊಯ್ದುಕೊಂಡ ಮೂಗು ಶಾಂತವಾದ ಮೇಲೆ ಬರುವುದಿಲ್ಲವಮ್ಮ, ಬರುವುದಿಲ್ಲ. ಮನಸ್ಸಿಗೆ ನೋವಾದಿದ್ದಕ್ಕೆ ಆತ್ಮಹತ್ಯೆ ಒಂದೇ ಪರಿಹಾರ ಅಲ್ಲಮ್ಮ. ನೋಡು ಅತ್ತಿಗೆ, ನಿನ್ನ ಮನಸ್ಸಿನಲ್ಲಿ ಏನಿದೆ ಎನ್ನುವುದನ್ನ ಮನಬಿಚ್ಚಿ ನನ್ನ ಹತ್ರ ಮಾತಾಡು, ಮನಸ್ಸು ಶಾಂತವಾಗುತ್ತದೆ. ಆತ್ಮಹತ್ಯೆ ಮಹಾಪಾಪ ಕಣಮ್ಮ, ಮಹಾಪಾಪ ಕಣ ಅತ್ತಿಗೆ.
ಪಾಪ ಪುಣ್ಯದ ಚಿಂತೆ ನನಗೆ ಕಪ್ಪ. ಭೂಮಿಗೆ ಭಾರವಾದ ಮೇಲೆ ಪ್ರತಿ ಜೀವಿಗಳ ಸತ್ತು ಸತ್ತು ಬದುಕುವುದಕ್ಕಿಂತ ಒಮ್ಮೆ ಸಾಯುವುದೇ ಮೇಲು, ಒಮ್ಮೆ ಸಾಯುವುದೇ ಮೇಲಪ್ಪ.
ಅತ್ತಿಗೆ, ಅತ್ತಿಗೆ, ತಾವು ತಿಳಿದವರು, ಬುದ್ಧಿವಂತರು. ನನ್ನಂತವರಿಗೆ ಬುದ್ಧಿ ಹೇಳಬೇಕಾದ ನೀವೇ ಹೀಗೆ ಮಾಡ್ಕೊಂಡ್ರೆ ಹೇಗತ್ತಿಗೆ? ಅತ್ತಿಗೆ, ಮೊದಲೇ ಅಣ್ಣನನ್ನ ಕಳೆದುಕೊಂಡು ಕಣ್ಣೀರಿಟ್ಟಿದ್ದೀರಿ. ಈಗ ನೀನು ನನ್ನಿಂದ ದೂರವಾದ್ರೆ ಈ ಅನಾಥನಿಗೆ ಯಾರಮ್ಮ ದಿಕ್ಕು, ಯಾರಮ್ಮ ದಿಕ್ಕು, ಯಾರಮ್ಮ ದಿಕ್ಕು? ಏನಾಗಿದೆ ಅಂತ ಹೇಳ್ಕೊಳ್ಳಿ ಅತ್ತಿಗೆ. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ಮನಬಿಚ್ಚಿ ಮಾತಾಡತ್ತಿಗೆ, ಹೇಳತ್ತಿಗೆ, ಮಾತಾಡತ್ತಿಗೆ, ಮಾತಾಡೆ.
ಹೇಳ್ತೀನಪ್ಪ, ಹೇಳ್ತೀನಿ. ಚಿಕ್ಕವರಿರುವಾಗಲೇ ತಂದೆ ತಾಯಿ ತಮ್ಮಂದಿರನ್ನೆಲ್ಲ ಕಳೆದುಕೊಂಡು ತಬ್ಬಲಿಯಾಗಿ ಬಿಟ್ಟೆ. ಬೆಳೆಯುತ್ತಾ ಬಡವನ ಮಡದಿಯಾಗಿ ನಂತರ ವಿಧವೆಯಾದೆ. ಮಗನಿಗಿಂತಲೂ ಹೆಚ್ಚಾಗಿ ಬೆಳೆಸಿದ ಮೈದುನನನ್ನ ಒಳ್ಳೆಯ ವಿದ್ಯಾವಂತನನ್ನಾಗಿ ಮಾಡಿ ಮಾಡಿ ಅವನ ಮದುವೆಯನ್ನ ಮಾಡಿದೆ. ಆದರೆ ಅವನ ಮಡದಿ ರಾಧಾಳಿಂದ ಸೂಳೆ ಎಂಬ ಕಳಂಕವನ್ನ ಬರಬೇಕಾಯಿತು. ಕಣ್ಣಿಗೆ ಬಟ್ಟೆ ಕಟ್ಟಿ ಕಾಡಿಗೆ ಬಿಟ್ಟಂತಾಗಿದೆ ನನ್ನ ಸ್ಥಿತಿ.
ಅತ್ತಿಗೆ, ಅತ್ತಿಗೆ, ಇಡೀ ಊರಿಗೆ ಭಾಗ್ಯ ದೇವತೆಯಾಗಿ ಮನೆಗೆ ಮಹಾಲಕ್ಷ್ಮಿ ಅಂತಿರುವ ನಿಮ್ಮನ್ನ ಕತ್ತು ಹಿಡಿದು ಆಚೆಗೆ ನೂಕಿದರೆ ಆ ರಾಕ್ಷಸಿ. ಈ ಜನ್ಮದಲ್ಲಿ ಅವಳು ಉದ್ಧಾರವಾಗಲ್ಲ ಅತ್ತಿಗೆ, ಉದ್ಧಾರವಾಗಲ್ಲ. ನೋಡತ್ತಿಗೆ, ಸಮಾಧಾನ ತಂದುಕೊಳ್ಳಮ್ಮ, ಸಮಾಧಾನ ತಂದುಕೋ. ದೇವರು ನಮ್ಮಂತವರಿಗೆ ಮೊದಲು ಕಷ್ಟ ಕೊಟ್ಟು ಪರೀಕ್ಷೆ ಮಾಡ್ತಾನಮ್ಮ, ಆಮೇಲೆ ಅವನೇ ಕೈ ಹಿಡಿದು ರಕ್ಷಿಸುತ್ತಾನೆ ಕಣಮ್ಮ. ಅತ್ತಿಗೆ, ಅತ್ತಿಗೆ, ಬೆಂಕಿಯಲ್ಲಿ ಬಿದ್ದಾಗಲೇ ಕಣಮ್ಮ ಬಂಗಾರದ ಬೆಲೆ ಗೊತ್ತಾಗೋದು, ಬಂಗಾರದ ಬೆಲೆ ಗೊತ್ತಾಗೋದು.
ಇನ್ನೆಲ್ಲಿಯ ಸಮಾಧಾನ, ಇನ್ನೆಲ್ಲಿಯ ಸಮಾಧಾನ ರಾಮ, ಇನ್ನೆಲ್ಲಿಯ ಸಮಾಧಾನ? ಬೇಡಪ್ಪ, ಬೇಡ. ಈ ಜೀವನವೇ ನರಕ ಸದೃಶವಾಗಿ ಹೋಗಿದೆಯಪ್ಪ, ಬೇಡ.
ಅತ್ತಿಗೆ, ನೋಡಿ, ಯಾಕೆ ನೀವು ಈ ರೀತಿ ಮಾತಾಡ್ತಿದ್ದೀರಾ? ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ ಅಂತ ನನಗೆ ಅರ್ಥವಾಗ್ತಿಲ್ಲ. ನೋಡಿ, ನಾನು ನಿಮ್ಮ ಹಾಗೆ ಅನಾಥ ಕಣಮ್ಮ, ನಾನು ನಿಮ್ಮ ಹಾಗೆ ಅನಾಥ. ಹಾಗಂತ ಅವತ್ತೇ ನಾನು ಆತ್ಮಹತ್ಯೆ ಮಾಡಿಕೊಂಡರೆ ಬಂದ ಕಷ್ಟವೆಲ್ಲ ಪರಿಹಾರವಾಗ್ತಿತ್ತೆ ಹೇಳತ್ತಿಗೆ. ಈಸಬೇಕು, ಇದ್ದು ಜಯಿಸಬೇಕು. ಪರದೇಶಗಳಿಗೆ ಪರಮೇಶ್ವರನೇ ದಿಕ್ಕು ಎಂಬ ಮಾತನ್ನ ಕೇಳಿಲ್ವೇನೆ ಅತ್ತಿಗೆ ನೀನು? ನೋಡು, ಅದು ಅಲ್ಲಿ ಕಾಣುತ್ತಿದೆಯಲ್ಲ ಆ ಪುಟ್ಟ ಗುಡಿಸಲು, ಅದೇ ಕಣಮ್ಮ ನನ್ನ ಮನೆ. ನಾನ್ ನಿನಗೆ ಆಶ್ರಯ ಕೊಡ್ತೇನೆ, ಬಾರಮ್ಮ ಬಾ.
ಆಯ್ತಪ್ಪ.
ಅತ್ತಿಗೆ, ಅತ್ತಿಗೆ, ಬಹಳ ದಿನದಿಂದ ಒಂದು ಮಾತನ್ನ ಕೇಳಬೇಕಂತಿದ್ದೇನೆ.
ಕೇಳ.
ಒಂದು ಆಸೆ ನನ್ನ ಮನದಲ್ಲಿ ಇದೆ, ಅದನ್ನ ದಯವಿಟ್ಟು ನೆರವೇರಿಸ್ಕೊಡ್ತೀರಾ ಅತ್ತಿಗೆ?
ಆಯ್ತಪ್ಪ, ಕೇಳಪ್ಪ, ಕೇಳು.
ಅತ್ತಿಗೆ, ಚಿಕ್ಕವಳಿರುವಾಗಲೇ ಅಕ್ಕ ತಮ್ಮನನ್ನು ಕಳೆದುಕೊಂಡ ನತದೃಷ್ಟ ಕಣಮ್ಮ ನಾನು, ನತದೃಷ್ಟ. ನನ್ನ ಅಕ್ಕ ಇದ್ದರೆ ಇವತ್ತು ನಿಮ್ಮಷ್ಟೇ ವಯಸ್ಸಿನವಳಾಗಿರುತ್ತಿದ್ಲು. ಆದ್ರೆ ಅವಳನ್ನು ಕಾಣುವ ಭಾಗ್ಯ ನಾನು ಪಡೆದಿಲ್ಲಮ್ಮ, ಪಡೆದಿಲ್ಲ. ಆದ್ರೆ ಪ್ರತಿ ಸಲ ನಿಮ್ಮನ್ನ ನೋಡಿದಾಗ ನನ್ನ ಅಕ್ಕನೇ ನನ್ನ ಮುಂದೆ ನಿಂತಂತಾಗುತ್ತೆ ಅತ್ತಿಗೆ. ಅದಕ್ಕಾಗಿ ನಂದೊಂದು ಕೋರಿಕೆ ಅತ್ತಿಗೆ, ನನ್ನ ಅಕ್ಕನ ಸ್ಥಾನವನ್ನ ತುಂಬಿ ಈ ಬಡವನ ಮನೆಗೆ ಬಾರಮ್ಮ, ನನ್ನ ಅಕ್ಕನ ಸ್ಥಾನವನ್ನು ತುಂಬಿಕೊಂಡು ಬಾರಮ್ಮ, ನನ್ನ ಮನೆಗೆ ಬಾ ಅಕ್ಕ ಬಾ. ಇದೇ ಕಣಮ್ಮ ನನ್ನ ಕೋರಿಕೆ. ದಯವಿಟ್ಟು ಆಗಲ್ಲ ಅಂತ ಹೇಳ್ಬೇಡ ತಾಯಿ, ದಯವಿಟ್ಟು ಆಗಲ್ಲ ಅಂತ ಹೇಳ್ಬೇಡ, ಆಗಲ್ಲ ಅಂತ ಹೇಳ್ಬೇಡ.
ಆಯ್ತಪ್ಪ, ಆಯ್ತಪ್ಪ ರಾಮ, ಆಯಿತು. ಹಂಗಿನ ಅರಮನೆಗಿಂತ ವಿಂಗಡದ ಗುಡಿ ಲೇಸು ಎಂಬಂತೆ ನನಗೆ ನಿನ್ನ ಗುಡಿಸಲೇ ಅರಮನೆಯಪ್ಪ, ಅರಮನೆ. ನೀನೇ ನನ್ನ ಸಹೋದರ ರಾಮ.
ಆಯ್ತಕ್ಕ, ಅಕ್ಕ, ಈಗ ನನಗೆ ತುಂಬಾ ಖುಷಿ ಆಯ್ತಕ್ಕ. ನಾನು ನಿನ್ನನ್ನ ರಾಣಿ ಆಗಿ ನೋಡ್ಕೊಳ್ತೇನಮ್ಮ, ರಾಣಿ ಆಗಿ ನೋಡ್ಕೊಳ್ತೇನೆ. ಬಾರಮ್ಮ, ಬಾ ಬಾ, ಈ ತಮ್ಮನ ಮನೆಗೆ ಬಾ.
ವಿಧಿಯ ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ಮುಳ್ಳಲ್ಲಿ ನಡೆಸಿ ನಲಿವ ನಗುವೆ ವಿಕಾರ, ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ನೀನೆಲ್ಲಿ ನಡೆವೆ ದೂರ, ನೀನೆಲ್ಲಿ ನಡೆವೆ ದೂರ, ನೀನೆಲ್ಲಿ ನಡೆವೆ ದೂರ.
ಹೇ ಭಗವಂತ, ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ತಾ? ಹೌದು, ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ಕಿರ್ಲೇಬೇಕಲ್ವಾ? ಪ್ರತಿನಿತ್ಯ ಪೂಜೆ ಮಾಡ್ತೀವಿ, ಪ್ರತಿನಿತ್ಯ. ಆದ್ರೆ ಪ್ರತಿನಿತ್ಯ ಪೂಜೆ ಮಾಡೋ ಆ ನಿನ್ನ ಭಕ್ತರಿಗೆ ಕೊಡೋ ಪ್ರಸಾದ ಇದೇ ತಾನೇ? ಇಷ್ಟಕ್ಕೂ ನಾವು ಯಾವ ಪಾಪ ಮಾಡಿದ್ವಿ ಹೇಳು? ಬಡತನದ ಸಂಸಾರ ನಮ್ಮದು. ಅಂತದ್ರಲ್ಲಿ ಕಷ್ಟಪಟ್ಟು ದುಡಿದು ನಮ್ಮನ್ನ ತಂದೆ ತಾಯಿಯಂತೆ ಸಾಕ್ತಾ ಇರೋ ನನ್ನ ಅಣ್ಣನ ನಾನನ್ನಿಂದ ದೂರ ಮಾಡಿದೆ. ಈಗ ನನ್ನ ತಾಯಿ ಅಂತಿರೋ ತುತ್ತು ಕೊಟ್ಟ ನನ್ನ ಅತ್ತಿಗೆಯನ್ನ ಮನೆಯಿಂದ ಹೊರ ಹಾಕಿದೆ. ಕೊನೆಯಲ್ಲಿ ಅದು ಸಾಲದು ಅಂತ ಆ ಕಾಮುಕ ಪತ್ನಿಯಿಂದಲೇ ನನ್ನ ಕಣ್ಣನ್ನ ಕೀಳಿಸಿದೆಯಲ್ಲ, ತೃಪ್ತಿ ಆಯ್ತಾ ನಿನಗೆ? ತೃಪ್ತಿ ಆಯ್ತಾ ನಿನ್ಗೆ? ತೃಪ್ತಿ ಆಯ್ತಾ? ಹೌದು, ತೃಪ್ತಿ ಆಗ್ತಾನೆ ಇದೆ. ಹೌದು, ನಿನಗೆ ದೊಡ್ಡ ದೊಡ್ಡ ಬಂಡ ಶ್ರೀಮಂತರು ಬೇಕಾದಷ್ಟು ನೈವೇದ್ಯ, ಬೇಕಾದಷ್ಟು ಹೂವು, ಬೇಕಾದಂತ ಅಲಂಕಾರದ ಪೂಜೆಯನ್ನ ಕೊಡ್ತಾರೆ ನೋಡು. ನಮ್ಮಂತ ಬಡವರು ನಿನ್ಗೇನು ಕೊಡ್ತಾರೆ?
ಒಂದು ಹೂ ಮಾತ್ರ. ಅಂತದ್ರಲ್ಲಿ ನಿನಗೆಲ್ಲಿ ತೃಪ್ತಿ ಸಿಗುತ್ತೆ ಹೇಳು? ನಿನಗೆ ಬೇಕಾಗಿರೋದು ಆಡಂಬರದ ಪೂಜೆ ತಾನೇ? ಹೌದು, ನೀ ಅವರ ಆಡಂಬರದ ಪೂಜೆಯನ್ನ ಸ್ವೀಕರಿಸಿ ಅವರನ್ನ ಚೆನ್ನಾಗಿಟ್ಟಿರು. ಬಡವರು ಬಡವರು ಸತ್ತು ಈ ಬಡತನ ನಿರ್ಮೂಲ ಆಗಿ ಹೋಗ್ಲಿ, ಈ ಪ್ರಪಂಚ ಶ್ರೀಮಂತರ ಪ್ರಪಂಚವಾಗಿ ಉಳಿಲಿ. ಆವಾಗ ನಿನಗೆ ತೃಪ್ತಿ. ಹೇ ದೇವ, ಒಂದು ಮಾತು ಮಾತ್ರ ಹೇಳ್ತೀನಿ ಕೇಳ್ಕೊ, ನಮಗಾದ ಪರಿಸ್ಥಿತಿ ಮುಂದೊಮ್ಮೆ ಶ್ರೀಮಂತರನ್ನ ಸಾಕಿದ ನಿನಗೂ ಬರುತ್ತೆ, ನಿನಗೂ ಬರುತ್ತೆ, ನೆನ್ಪಿಟ್ಕೋ.
ಹಲೋ, ಯಾರು ನೀವು? ಸ್ವಲ್ಪ ನಿಲ್ಲಿ. ಹಾ, ನಿಮ್ಮನ್ನ ಹೇಳ್ತಾ ಇರೋದು, ನಿಲ್ಲಿ.
ನಿನಗೆ ಯಾಕಪ್ಪ ಇದೆಲ್ಲ ವಿಷಯ? ನಾನೊಬ್ಬ ಪ್ರೀತಿ ಪ್ರೇಮವನ್ನ ಕಳ್ಕೊಂಡಂತಹ ಒಬ್ಬ ನತದೃಷ್ಟ.
ಅಲ್ಲ, ಈ ರೀತಿ ರಸ್ತೆ ಮಧ್ಯದಲ್ಲಿ ಯಾಕೆ ಅಳ್ತಾ ನಿಂತ್ಕೊಂಡಿದ್ದೀರಾ ಅಂತ ಕೇಳ್ತಾ ಇದ್ದೀನಿ.
ಅದೆಲ್ಲ ನಿನಗೆ ಯಾಕಪ್ಪ? ಹಿಂದಿನ ಗಳಿಗೆಯನ್ನ ನೆನಪಿಟ್ಕೊಂಡು ನನಗೆ ಯಾಕೆ ಸುಮ್ಮನೆ ತೊಂದರೆ ಕೊಡ್ತೀಯ? ನೋಡಪ್ಪ, ನಿನ್ನ ಪಾಡಿಗೆ ನೀನು ಹೋಗು.
ಏನು ಹೊರಟು ಹೋಗ್ಬೇಕೆ? ಕಷ್ಟದ ಕಂದಕದಲ್ಲಿ ಬಿದ್ದು ಒದ್ದಾಡ್ತಿರೋ ನಿಮ್ಮನ್ನ ಕಂಡು ಕಾಣದ ಹಾಗೆ ನಾನು ಹೊರಟು ಹೋಗ್ಬೇಕಾ? ನೋಡಿ, ಅಷ್ಟೊಂದು ಕರುಣೆ ಇಲ್ಲದ ಕಟಕನಲ್ಲಪ್ಪ ನಾನು. ಅದೇನಾಯ್ತು ಅಂತ ಹೇಳಿ ಹೇಳಿ, ನಿಮ್ಮ ಈ ಸ್ಥಿತಿಗೆ ಕಾರಣ ಏನು ಅಂತ ಹೇಳಿ ಪ್ಲೀಸ್.
ನೋಡಪ್ಪ, ನನ್ನ ಈ ಸ್ಥಿತಿಗೆ ಯಾರೂ ಕಾರಣ ಅಲ್ಲ, ನನ್ನ ಈ ಸ್ಥಿತಿಗೆ ನಾನೇ ಕಾರಣ. ಇಷ್ಟಕ್ಕೂ ನನ್ನ ತಾಯಿಯಂತಿರುವ ನನ್ನ ಅತ್ತಿಗೆಯ ಕೊರಳಿನ ಮಾಂಗಲ್ಯನ ಮಾರಿ ನನ್ನ ಅಣ್ಣನನ್ನ ಕಳೆದುಕೊಂಡಂತ ಪಾಪಿಷ್ಟ ನಾನು. ಕೊನೆಗೆ ತಾಯಿ ಸ್ಥಾನದಲ್ಲಿದ್ದು ತುತ್ತು ಕೊಟ್ಟು ಜೋಪಾನ ಮಾಡಿದ ಅತ್ತಿಗೆಯನ್ನ ಹೆಂಡತಿಯ ಮಾತಿನಿಂದ ಮನೆಯಿಂದ ಹೊರ ಹಾಕಿದಂತ ನತದೃಷ್ಟ ನಾನು. ಅಷ್ಟೇ ಯಾಕೆ, ಕೊನೆಯಲ್ಲಿ ಅದೇ ಪಾಪಿ ಹೆಂಡತಿಯನ್ನ ನಂಬಿ ನನ್ನ ಜೀವನವನ್ನೇ ಹಾಳು ಮಾಡಿಕೊಂಡಂತ ಕುರುಡನಪ್ಪ ನಾನು, ಕುರುಡ.
ಅಯ್ಯೋ, ಯಾಕೆ ಈ ರೀತಿ ಕಣ್ಣಲ್ಲಿ ರಕ್ತ ಇಳಿತಾ ಇದೆ ನಿಮ್ಗೆ? ನನ್ನಿಂದ ನೋಡೋದಕ್ಕಾಗ್ತಾ ಇಲ್ಲ. ಬನ್ನಿ ಬನ್ನಿ, ಬೇಗ ಆಸ್ಪತ್ರೆಗೆ ಹೊರ ಬನ್ನಿ.
ನೋಡಪ್ಪ, ನಾನು ಎಲ್ಲಿಗೂ ಬರೋದಿಲ್ಲಪ್ಪ.
ಕಣ್ಣಿದ್ದು ನೋಡಬಾರದ ದೃಶ್ಯಗಳನ್ನ ನೋಡೋ ಬದಲು ಕಣ್ಣಿಲ್ಲದೆ ಕುರುಡನಾಗಿರೋದು ಅದೆಷ್ಟೋ ವಾಸಿ. ನಾನ್ ಮಾಡಿದ ತಪ್ಪಿಗೆ ಆ ಭಗವಂತ ನನಗೆ ಕೊಟ್ಟಿದ್ದಾನಲ್ಲ ಶಿಕ್ಷೆ, ಸರಿಯಾಗೇ ಇದೆಯಪ್ಪ. ನನಗ್ ಕೊಟ್ಟ ಶಿಕ್ಷೆ ಸರಿಯಾಗೇ ಇದೆ.
ನೋಡಿ ಸರ್, ತಾವು ತಿಳಿದವರು, ಸಾಕಷ್ಟು ಓದ್ದವರು ಅಂತ ಕಾಣುತ್ತೆ. ನಿಮ್ಮಂಥವ್ರು ಈ ರೀತಿ ಕಷ್ಟಪಡೋದಕ್ಕಿಂತ ಸಂತೋಷವಾಗಿರ್ಬೇಕು. ಬನ್ನಿ, ನಾನು ಕರ್ಕೋಗ್ತೀನಿ ಆಸ್ಪತ್ರೆಗೆ.
ಸಂತೋಷನ? ಯಾವ ಸಂತೋಷನಪ್ಪ? ಸಂತೋಷ ಪಡೋದಕ್ಕೆ ನನ್ನ ಜೀವನವೇನು ಸುಖದ ಸುಪ್ಪತ್ತಿಗೆ ಮೇಲೆ ತೇಲಾಡ್ತಾ ಇದೆ ಅಂತ ಅಂದ್ಕೊಂಡಿದೀಯ? ಚಿಕ್ಕಂದಿನಲ್ಲಿ ಇರ್ಬೇಕಾದ್ರೇನೆ ತಂದೆ ತಾಯಿಗಳನ್ನ ಕಳ್ಕೊಂಡೆ. ಆಮೇಲೆ ತಂದೆ ಸ್ಥಾನದಲ್ಲಿದ್ದು ಜೋಪಾನ ಮಾಡಿದ ಮುತ್ತಿನಂತ ಅಣ್ಣನನ್ನ ಕಳ್ಕೊಂಡೆ. ಹೆತ್ತ ತಾಯಿ ಅಂತಿರೋ ಅತ್ತಿಗೆಯನ್ನ ನನ್ನಿಂದ ದೂರ ಮಾಡ್ಕೊಂಡೆ. ಕೊನೆಯಲ್ಲಿ ಪಾಪಿ ಸತಿಯ ಕೈಯಿಂದಲೇ ಈ ಕಣ್ಣನ್ನ ಕಳ್ಕೊಂಡಂತಹ ಪಾಪಿ ನಾನು. ಅಂಥದ್ರಲ್ಲಿ ನಾನು ಸಂತೋಷದಿಂದ ಬದುಕೋದಕ್ಕೆ ಹೇಗಪ್ಪ ಸಾಧ್ಯ? ನೋಡಪ್ಪ, ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ನೀನು ಹೋಗಪ್ಪ.
ಇಲ್ಲ ಸರ್, ನಿಮ್ಮನ್ನು ಬಿಟ್ಟು ಹೋಗೋದಕ್ಕೆ ನನ್ನ ಮನಸ್ಸು ಕೇಳ್ತಾನೆ ಇಲ್ಲ. ನೋಡಿ, ಸಾರಿ ಸರ್, ನಿಮ್ಮ ವಿಷಯದಲ್ಲಿ ನಾನು ತಲೆ ಹಾಕ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ದಯವಿಟ್ಟು ಕ್ಷಮಿಸಿ. ಆದರೂ ವಿಷಯ ಏನು ಅಂತ ತಿಳ್ಕೊಳ್ಬೇಕು ಅಂತ ನನ್ನ ಮನಸ್ಸು ಹೇಳ್ತಾ ಇದೆ, ನನ್ನ ಹೃದಯ ಹೇಳ್ತಾ ಇದೆ. ನಿಮ್ಮ ಈ ಸ್ಥಿತಿಗೆ ಕಾರಣ ಯಾರು ಅಂತ ಕೇಳ್ಬೋದಾ?
ನನ್ನ ಈ ಸ್ಥಿತಿಗೆ ಕಾರಣನ
ಯಾರು ಸರ್ ಹೇಳಿ?
ಆ ಪಟೇಲನ ಪಲ್ಲಕ್ಕಿಯ ಮೇಲೆ ಕಾಮದ ಪಿತ್ತ ಏರಿ ಹಾರಾಡ್ತಾ ಇದ್ದಾಳಲ್ಲ ಆ ನೀಚ ನನ್ನ ಸತಿ.
ಅವಳ ಹೆಸರು?
ಆ ಪಾಪಿ ಹೆಸರು ರಾಧಾ ಅಂತ.
ಓ, ಹೀಗಿದೆ ವಿಷಯ. ಹೇಗಾದ್ರೂ ಮಾಡಿ ಇದಕ್ಕೊಂದು ಪರಿಹಾರ ಕೊಡ್ಲೇಬೇಕು. ಹಾ, ನೋಡಿ ಸರ್, ಸಮಾಧಾನ ತಂದ್ಕೊಳ್ಳಿ, ಸಮಾಧಾನ ತಂದ್ಕೊಳ್ಳಿ ಸರ್. ಆದ್ರೂ ಆ ದೇವರು ನಿಮ್ಮಂತ ಪುಣ್ಯವಂತರಿಗೆ ಈ ರೀತಿ ಕಾಡಬಾರ್ದಿತ್ತು. ಛೆ
ಯಾವುದು ಪಾಪನೋ ಯಾವುದು ಪುಣ್ಯನೋ ನನಗೊಂದು ಗೊತ್ತಿಲ್ಲಪ್ಪ. ಆದ್ರೆ ಈ ಪ್ರಪಂಚದಲ್ಲಿ ಒಡಹುಟ್ಟಿದ ಅಣ್ಣ ತಮ್ಮಂದಿರೇ ಒಬ್ಬರಿಗೊಬ್ಬರು ಸಹಾಯಕರಾಗಿ ನಿಲ್ಲದಂತಹ ಕಾಲ ಇದು. ಅಂಥದ್ರಲ್ಲಿ ನನ್ನ ಬಗ್ಗೆ ನೀನು ಇಷ್ಟೊಂದು ಕಾಳಜಿ ತೋರಿಸ್ತಾ ಇದೆಯಲ್ಲಪ್ಪ, ಯಾರಪ್ಪ ನೀನು?
ಸರ್, ನಾನು ಒಬ್ಬ ನಿಮ್ಮ ಹಾಗೆ ಅನಾಥ. ಬದುಕಿನಲ್ಲಿ ಸಾಕಷ್ಟು ಕಷ್ಟ ನೋವು ಎಲ್ಲದರಲ್ಲಿ ಭಾಗಿಯಾಗಿ ಕೊನೆಗೆ ಬದುಕಿನ ದಾರಿಯನ್ನು ಹುಡುಕಿಕೊಂಡಂತ ನತದೃಷ್ಟ ನಾನು. ಹೋಗ್ಲಿ ಬಿಡಿ, ನನ್ನ ವಿಷಯ ಆಗಿರ್ಲಿ. ನೋಡಿ, ಬನ್ನಿ, ಆಸ್ಪತ್ರೆಗೆ ಹೋಗಿ ನಿಮ್ಮ ಕಣ್ಣುಗಳನ್ನ ಪುನಃ ಕೊಡಿಸ್ತೀನಿ.
ಬೇಡಪ್ಪ.
ಬನ್ನಿ ಸರ.
ನೋಡಪ್ಪ, ನಾನು ಅನಾಥ, ನೀನೂ ಅನಾಥ. ನೋಡಿದ್ಯಾ, ಅನಾಥರಿಗೆ ಮಾತ್ರ ಇಂಥ ಒಳ್ಳೆ ಭಾವನೆಗಳು ಬರೋದಕ್ಕೆ ಸಾಧ್ಯ. ನೋಡಪ್ಪ, ನನ್ನಿಂದ ನಿನಗೆ ತೊಂದರೆ ಬೇಡ.
ಛೇ,
ನನ್ನ ಬಾಳಿನಲ್ಲಿ ಆ ಭಗವಂತ ಏನ್ ಬರ್ದಿದ್ದಾನೋ ಅದನ್ನ ನಾನು ಅನುಭವಿಸ್ತೀನಿ. ನನ್ನಿಂದ ಇನ್ನೊಬ್ಬರಿಗೆ ತೊಂದರೆ ಆಗೋದು ಬೇಡ. ನೋಡು, ನೀನು ಅನಾಥನಾಗಿದೀಯ ಅಂಥದ್ರಲ್ಲಿ ನೀನೇನಾದ್ರೂ ನಿನ್ನ ಜೀವನದ ಬಗ್ಗೆ ವಿಚಾರ ಮಾಡು. ಹೋಗಪ್ಪ, ನನ್ನಿಂದಾಗಿ ನಿನ್ನ ಜೀವನ ಹಾಳು ಮಾಡ್ಕೋಬೇಡ.
ನೋಡಿ ಸರ್, ನಿಮ್ಮಂತ ಕುರುಡರಿಗೆ ಕಣ್ಣನ್ನು ಕೊಡಿಸುವಂತ ಪುಣ್ಯದ ಕೆಲಸ ಸಿಕ್ತು ಅಂದ್ರೆ ಅದಕ್ಕಿಂತ ದೊಡ್ಡ ಕೆಲಸ ಯಾವ್ದಿದೆ ಹೇಳಿ? ನೋಡಿ, ದಯವಿಟ್ಟು ನನ್ನ ಮಾತನ್ನು ಕೇಳಿ. ಮೊದಲು ನಿಮಗೆ ಕಣ್ಣು ಪುನಃ ಬರುವಂತೆ ಮಾಡ್ತೀನಿ. ಆಮೇಲೆ ನಿಮ್ಮ ಅತ್ತಿಗೆಯನ್ನು ಹುಡುಕಿ ನಿಮಗೆ ದ್ರೋಹ ಬಗೆದ ಆ ದ್ರೋಹಿಯ ಮೇಲೆ ಸೇಡನ್ನು ತೀರಿಸ್ಕೊಳ್ಳೋಣ. ನೋಡಿ, ನಿಮ್ಮ ಜೊತೆ ನಾನು ಇರ್ತೀನಿ, ಖಂಡಿತ ನಾನಿರ್ತೀನಿ,
ನೋಡಪ್ಪ, ನೀನ್ ನನ್ನ ಅತ್ತಿಗೆಯನ್ನ ಹುಡುಕಿ ಕೊಡ್ತೀಯಾ?
ಖಂಡಿತ. ನಾವಿಬ್ರು ಸೇರಿ ಹುಡ್ಕೋಣ.
ನೋಡು, ನೀನ್ ನನ್ನ ಅತ್ತಿಗೆಯನ್ನ ಹುಡುಕಿ ಕೊಡ್ತೀನಿ ಅಂತ ಹೇಳಿದ್ರೆ ನಾನು ನಿನ್ ಜೊತೆ ಬರ್ತೀನಿ.
ಬಾ ಬಾ, ಈ ಕಡೆ ಬನ್ನಿ. ನಿರಾಲ.